ಹೆಂಗಸರು ಅಡುಗೆ ಕೋಣೆಯ ಗ್ಯಾಸ್ ಸ್ಟವ್ ಕೆಳಗಡೆ ಈ ಒಂದು ವಸ್ತುವನ್ನು ಇಟ್ಟು ಪ್ರತಿದಿನ ಪೂಜೆ ಮಾಡ್ತಾ ಬನ್ನಿ. ನಿಮ್ಮ ಮನೆ ದೊಡ್ಡ ಮಟ್ಟದ ಅಭಿವೃದ್ಧಿ ಅನ್ನುವುದು ಆಗತ್ತೆ. ದುಡ್ಡು ಕಾಸು ಅಕ್ಷಯವಾಗುತ್ತೆ. ಅಂದರೆ ಪ್ರತಿದಿನ ದುಡ್ಡನ್ನು ನೋಡುವಂತಹ ನಿಮ್ಮ ವ್ಯವಹಾರ ಹೆಚ್ಚಾಗುತ್ತಾ ಹೋಗುತ್ತೆ. ಸಾಲ ಮಾಡಿಕೊಂಡಿದ್ದವರಿಗೆ ಸಾಲಗಳು ಸಂಪೂರ್ಣವಾಗಿ ತೀರುತ್ತದೆ. ಚೀಟಿ ದುಡ್ಡು ಬರಬೇಕು ಅಥವಾ ಇನ್ಯಾವುದೋ ದುಡ್ಡಲ್ಲಿ ಮೋಸ ಆಗಿದ್ದರೆ ಆ ದುಡ್ಡು ಬಂದು ಕೈ ಸೇರುತ್ತೆ. ಆ ವಸ್ತುವನ್ನು ಅಡುಗೆ ಕೋಣೆಯಲ್ಲಿ ಹೇಗೆ ಇಡಬೇಕು, ಅದು ಯಾವ ವಸ್ತು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಿಮಗೇನಾದರೂ ಸಮಸ್ಯೆಗಳಿದ್ದರೆ Siddhi Mantramನ ಶ್ರೀ ಮಂಜುನಾಥ ಭಟ್ ಗುರುಗಳು ರಾಯರ ಪರಮ ಭಕ್ತರು, ಇವರಿಗೊಂದು ಕರೆ ಮಾಡಿ ಅವರಿಂದ ಸಕಲ ಸಮಸ್ಯೆಗೂ ಪರಿಹಾರವನ್ನು ಕೇಳಿ ಪಡೆದುಕೊಳ್ಳಿ. ನಗು ನಗುತ್ತಾ ಸಂತೋಷವಾಗಿ ಸಮಸ್ಯೆಗೆ ಪರಿಹಾರವನ್ನು ನೀಡುತ್ತಾರೆ. ಕಷ್ಟಗಳು ಒಬ್ಬ ವ್ಯಕ್ತಿಗೆ ಸರ್ವೇ ಸಾಮಾನ್ಯವಾಗಿ ಸಾಧಾರಣವಾಗಿ ಬಂದೇ ಬರುತ್ತೆ. ಇಂತಹ ಕಷ್ಟಗಳನ್ನು ನಿವಾರಣೆ ಮಾಡಿಕೊಳ್ಳಬೇಕು, ಸಮಸ್ಯೆಗಳು ಪರಿಹಾರ ಆಗಬೇಕು ಅನ್ನುವುದಾದರೆ ಮನೆಯ ಮುಖ್ಯ ಆಧಾರ ಸ್ತಂಭ ಅಂದರೆ ಆ ಮನೆಯಲ್ಲಿ ಇರುವಂತಹ ಹೆಂಗಸು, ಗೃಹಿಣಿಯರು. ಗೃಹಿಣಿಯರು ಅಡುಗೆ ಕೋಣೆಯಲ್ಲಿ ಈ ಪುಟ್ಟ ವಸ್ತುವನ್ನು ಇಟ್ಟು ಸಂಕಲ್ಪ ಮಾಡಿ ಬೇಡಿಕೊಳ್ಳಬೇಕು. ಆ ವಸ್ತು ಯಾವುದು ಅಂದರೆ ಅದೃಷ್ಟ ಲಕ್ಷ್ಮಿ ಯಂತ್ರ. ಈ ಅದೃಷ್ಟ ಲಕ್ಷ್ಮಿ ಯಂತ್ರ ಯಾರ ಮನೆಯಲ್ಲಿ ಇರುತ್ತದೋ ಆ ಮನೆಯಲ್ಲಿ ಬಡತನ ಅನ್ನುವುದು ಇರುವುದಿಲ್ಲ. ಆ ಯಂತ್ರವನ್ನು ಗ್ಯಾಸ್ ಸ್ಟವ್ ಕೆಳಗಡೆ ಇಟ್ಟು ಪ್ರತಿದಿನ ಪೂಜೆ ಮಾಡುತ್ತಾ ಬರಬೇಕು. ಒಂದಲ್ಲ ಒಂದು ಕಾರಣದಿಂದ ಕಷ್ಟಗಳನ್ನು ಅನುಭವಿಸುತ್ತಿದ್ದರೆ ಖಂಡಿತ ಹೇಳ್ತೀನಿ, ಪರಿಹಾರ ಆಗುತ್ತೆ. ಬರಬೇಕಿದ್ದ ದುಡ್ಡುಗಳು ಬಂದು ಕೈ ಸೇರಬೇಕು, ಮನೆಯಲ್ಲಿ ವಾತಾವರಣ ಚೆನ್ನಾಗಿರಬೇಕು, ನೆಮ್ಮದಿಯಾಗಿ ನಾವು ಬದುಕಿ ಬಾಳುವಂತೆ ಆಗಬೇಕು ಅಂತ ಸಂಕಲ್ಪ ಮಾಡಿಕೊಳ್ಳಿ. ಅಡುಗೆ ಕೋಣೆ ಅನ್ನುವುದು ಮಹಾಲಕ್ಷ್ಮಿ, ಅನ್ನಪೂರ್ಣೇಶ್ವರಿ ಮತ್ತು ಕುಲದೇವತೆಗಳು ಇರುವಂತಹ ವಾಸಸ್ಥಾನವಾಗಿರುತ್ತದೆ. ಅಂತಹ ಮನೆಗೆ ನೀವು ಸೊಸೆಯಾಗಿ ಬಂದಿರುತ್ತೀರಿ, ಮಗಳಾಗಿ ಬಂದಿರುತ್ತೀರಿ. ಆ ಮನೆ ಯಾವಾಗಲೂ ಉದ್ಧಾರ ಆಗಬೇಕು, ಚೆನ್ನಾಗಿರಬೇಕು ಅಂತ ಭಕ್ತಿ ಸಂಕಲ್ಪ ಮಾಡಿ ಪೂಜೆ ಮಾಡಿಕೊಳ್ಳಬೇಕು. ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಿ ಅದರ ಮೇಲೆ 4-5 ಅರಿಶಿಣದ ಕೊಂಬನ್ನು ಇಟ್ಟು ಅದಕ್ಕೆ ಹೂವನ್ನು ಇಟ್ಟು ಪ್ರತಿದಿನ ಈಗಾಗಲೇ ತಿಳಿಸಿರುವ ಹಾಗೆ ಅದೃಷ್ಟ ಲಕ್ಷ್ಮಿ ಯಂತ್ರವನ್ನು ಪ್ರತಿಷ್ಠಾಪನೆ ಮಾಡಿ ಗ್ಯಾಸ್ ಸ್ಟವ್ ಕೆಳಗಡೆ ಇಟ್ಟು ಪೂಜೆ ಮಾಡುತ್ತಾ ಬನ್ನಿ. ಕಷ್ಟ ಅನ್ನುವುದು ಇರುವುದಿಲ್ಲ. ಕೇವಲ 9 ದಿನಗಳಲ್ಲಿ ಪರಿಹಾರ ಆಗುತ್ತೆ. ಈ ಅದೃಷ್ಟ ಲಕ್ಷ್ಮಿ ಯಂತ್ರ ಎಲ್ಲಿ ಸಿಗುತ್ತೆ ಗುರುಗಳೇ ಅಂತ ಕೇಳಬಹುದು. ಅದಕ್ಕೆ ಚಿಂತೆ ಮಾಡಬೇಡಿ. ಒಂದು ಕರೆ ಶ್ರೀ ಮಂಜುನಾಥ ಭಟ್ ಗುರುಗಳು ಇವರಿಗೆ ಹೇಳಿದ್ರೆ ಸಾಕು, ಸಂತೋಷವಾಗಿ ನಿಮಗೆ ನೀಡುತ್ತಾರೆ. ಅದಕ್ಕಾಗಿ ಇವತ್ತೇ ಕರೆ ಮಾಡಿ ಕೇಳಿ ಪಡೆದುಕೊಳ್ಳಿ.